ಹಾನಿಗೊಳಗಾದ ಕರ್ನಾಟಕದ ಏಕೈಕ ಗಡಿಗೋಪುರ. ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲೇ ನಿರ್ಮಾಣಗೊಂಡಿರುವಂತಹ ಈ ಗಡಿಗೋಪುರ karnataka ಹಾಗೂ ತಮಿಳುನಾಡು ಗಡಿ ಅತ್ತಿಬೆಲೆಯಲ್ಲಿ ನಿರ್ಮಿಸಿದ ಗಡಿಗೋಪುರವಾಗಿದೆ. ಇತಿಹಾಸ ಪ್ರಸಿದ್ಧ ಅತ್ತಿಬೆಲೆ ಗಡಿಗೋಪುರಕ್ಕೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ಮೊನ್ನೆ ರಾತ್ರಿ ಗಡಿಗೋಪುರವನ್ನ ಗುದ್ದಿ ಹಾಳು ಮಾಡಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ವರ್ಷಗಳ ಇತಿಹಾಸ ಇರುವ ಅತ್ತಿಬೆಲೆ ಗಡಿಗೋಪುರ ಅತ್ತಿಬೆಲೆ ಪೊಲೀಸ್ ಠಾಣೆಯಲ್ಲಿ ಅಪರಿಚಿತ ವಾಹನದ ಮೇಲೆ ದೂರು ದಾಖಲು ಮಾಡಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಮ್ಮ ರಾಜ್ಯದ ಗಡಿಗೋಪುರವನ್ನ ಸರಿಪಡಿಸಬೇಕು ಎಂದು ಆಗ್ರಹವನ್ನ ಮಾಡಿದ್ರು. ಕಳೆದ ಬಾರಿಯೂ ಸಹ ಗಡಿಗೋಪುರಕ್ಕೆ ಲಾರಿ ಡಿಕ್ಕಿ ಹೊಡೆದು ಎಡಭಾಗ ಹಾನಿಯಾಗಿತ್ತು. ಹಾನಿಗೊಳಗಾದಂಥ ಗೋಪುರವನ್ನ ಸರಿಪಡಿಸಿದ್ದ ಅಧಿಕಾರಿಗಳು ಇದೀಗ ಮತ್ತೆ ಗೋಪುರದ ಬಲಭಾಗಕ್ಕೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಹಾನಿಯಾಗಿದೆ. ಸ್ಥಳಕ್ಕೆ ಅತ್ತಿಬೆಲೆ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಸ್ನೇಹಿತರೆ, ರಾಷ್ಟ್ರೀಯ ಹೆದ್ದಾರಿ ಅತ್ತಿಬೆಲೆ ಮತ್ತು ಹೊಸೂರು ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಐತಿಹಾಸಿಕ ಗಡಿಗೋಪುರ ನಿನ್ನೆ ರಾತ್ರಿ ತಡರಾತ್ರಿ ಅನಾಮಧೇಯ ಒಂದು ವಾಹನ ಗುದ್ದಿರುವ ಪರಿಣಾಮ ಗಡಿಗೋಪುರದ ಬಲಭಾಗ ಬಿರುಕು ಬಿಟ್ಟಿದೆ. ಈ ನಿಟ್ಟಿನಲ್ಲಿ kannada ಜಾಗೃತಿ ವೇದಿಕೆ ಮತ್ತೆಲ್ಲ ನಮ್ಮ ಪ್ರಗತಿಪರ ನಾಯಕರುಗಳೆಲ್ಲ ಸೇರಿ ಈ ವಿಚಾರವಾಗಿ ಈ ಒಂದು ಜಾಗವನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸ್ಪಂದಿಸಿದ ಅತ್ತಿಬೆಲೆ ಪುರಸಭೆ ಅಧಿಕಾರಿಗಳು ಮತ್ತು ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಕೂಡಲೇ ಅದನ್ನ ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇತಿಹಾಸ ಐತೆ, ಇವತ್ತು ನಿನ್ನೆದಲ್ಲ. ಯಾವುದು ಮಹಾರಾಜ ಕಾಲದಿಂದ ಏನು ಭಾಳ ಆರ್ಚ್ ಬಂದೈತೆ, ಅದು ಇದುವರೆಗೂ ಉಳಿಸ್ಕೊಂಡ್ಬಂದು 2 ಕಿಲೋಮೀಟರ್ ಹೆಚ್ಚಾಗಿ ಕೂಡ ಸೇಮ್ ಅದೇ ತರ ರೆಡಿ ಮಾಡಿಸಿ ಇದುವರೆಗೂ ಏನು ಪ್ರಾಬ್ಲಮ್ ನಡ್ಕೊಂಡ್ ಬಂದಿದ್ದೀರಿ. ನಿನ್ನೆ ರಾತ್ರಿ ಯಾರೋ ಕ್ರಿಕೆಟ್ ಬಂದಿಲ್ಲ, ಗಾಡಿ ಗುದ್ಬಿಟ್ಟು ಈ ಥರ ಆಗಿರೋದ್ರಿಂದ ಇವತ್ತು ದೇವರು ಸ್ಟ್ರೈಕ್ ಮಾಡ್ಬೇಕು ಅಂತೆಲ್ಲ ರೆಡಿ ಮಾಡಿದ್ರಿ. ಅದಕ್ಕೆ ಅಧಿಕಾರಿಗಳ ಸ್ಪಂದಿಸಿ ಬೇಡ, ನಾವೇನ್ ಬೇಕು ಮಾಡ್ಕೊತೀರಿ, ಆ ಥರ ಬೇಡಿ, ನಾವಿದ್ದೀರಿ ಅಂತೇಳಿ ಪೊಲೀಸ್ ಅಧಿಕಾರಿಗಳೆಲ್ಲ ಹೇಳಿ ಉಪಕಾರ ಹತ್ರ ಮಾತಾಡಿ ಏನ್ ಬೇಕೋ ನಾವು ಮಾಡ್ಕೊಡ್ತೀವಿ, ದಯವಿಟ್ಟು ನಮ್ಗೆ ಅವಕಾಶ ಮಾಡಿದ್ರು ಹೈವೇ ಬಂದ್ ಮಾಡಬೇಡಿ. ನಮ್ಮ ಉದ್ದೇಶ ಇಷ್ಟೇ, ಬೇರೆ ಏನಾದ್ರು ಮಾಡ್ಲಿ. ಈ ಟೋಲ್ ಇಷ್ಟು ವರ್ಷ ಐತೆ, ಅವರಿಂದ ಏನ್ ಪ್ರಯೋಜನ ನಮ್ಗಿಲ್ಲ. ಇಲ್ಲಿ ಸುಮ್ನೆ ಉಸುರು ಮಾಡಕ್ ಅಷ್ಟೇ ಇರೋದು. ಅವರು ಕೋರ್ಟ್ಲೆ ಬಂದ್ ಮಾಡ್ಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಬೇಡ ಅಧಿಕಾರಿಗಳು ಒಪ್ಕೊಳ್ಳೋದ್ರಿಂದ ಇವತ್ತು ನಾಳೆ ನೋಡ್ತೀವಿ. ಇವಾಗ ಅರ್ಜೆಂಟ್ಗ ಬಂದ್ ಮಾಡಕ ಮಾರ್ಗ ಮಾಡಿದ್ದೀರಿ, ಒಂದ್ 15 ಅಡಿ ಸಾಪ್ ಹಾಕ್ಬಿಟ್ಟು ಬಂದ್ ಮಾಡಕ ಒಂದು ವಾರದಿಂದ ಅವ್ರು ಮಾಡಿಲ್ಲ ಅಂದ್ರೆ ಇಲ್ಲಿ ಒಂದು ಬಹುತು ಮನೆಗೆ ಸ್ಟ್ರೈಕ್ ಮಾಡಿ ಏನೇ ಅಂತ ಇಡೀ ರಾಜ್ಯ ಮಟ್ಟಕ್ಕೆ ತೋರ್ಸಕ್ಕೆ ಒಂದು ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಿ ನಾನು ಮಾಡಿಸ್ತಾ ಇದ್ದೀನಿ.